17,000 ಕೋಟಿ ದುಡ್ಡು ಕೇಳಿದ್ರು ನಾವು ತಪ್ಪ, ಪತ್ರ ಬರೆದಿದ್ದು ನಾವು ತಪ್ಪ, ಕೇಳಿದ್ರು ನಾವು ತಪ್ಪ. ಇದ್ರಲ್ಲಿ ರಾಜಕೀಯ ಏನಿದೆ? ಬಿಜೆಪಿಯವರು ಕೂಡ ಬರಬೇಕು, ಜೆಡಿಎಸ್ ಕೂಡ ಬರಬೇಕು ನಮ್ಮ ಹೋರಾಟಕ್ಕೆ. ರಾಜ್ಯದ ಹಿತದೃಷ್ಟಿಯಿಂದ ನೀವು ನಮಗೆ ಸಹಕಾರ ಕೊಡಬೇಕು. ಇದರಲ್ಲೂ ಕೂಡ ರಾಜಕಾರಣ ಮಾಡ್ತೀರಾ? ಏನ್ ಪಾಲಿಟಿಕ್ಸ್ ನಾವು ಮಾಡ್ತಾ ಇದೀವಿ? ನಮ್ಮ ಹಕ್ಕನ್ನು ಕೇಳಕ್ ನಾವು ಬಂದಿದ್ದೀವಿ. ಯಾಕಂದ್ರೆ ನಮಗೆ ವಿಶ್ವಾಸ ಹೋಗಿದೆ ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವ್ರ ಮೇಲೆ. ಯಾಕಂತ ಹೇಳಿದ್ರೆ ಕಳೆದ 10 ವರ್ಷ ಬರೀ ಸುಳ್ಳು ಹೇಳ್ಕೊಂಡೇ ಬಂದ್ರು ನರೇಂದ್ರ ಮೋದಿ ಅವರು. ನಾನು ಒಂದು ಸಭೆಯಲ್ಲಿ ಹೇಳ್ತಾ ಇದ್ದೆ, ಇವತ್ತೇನಾದ್ರು ಸುಳ್ಳಿಗೆ ಈ ಪ್ರಪಂಚದಲ್ಲಿ ಆಸ್ಕರ್ ಅವಾರ್ಡ್ ಕೊಡ್ಬೇಕಾದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಲ್ಲತ್ತೆ ಹೇಳೋದು ಮಾತು ಕೂಡ ಹೇಳಿದ್ದೀನಿ ನಾನು. 10 ವರ್ಷ ಎಲ್ಲ ಬರೀ ಮೋಸನೇ ಮಾಡಿದ್ದು. ಇವತ್ತು ನಾನು ಕೇಳ್ತೀನಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ, ವೋಟ್ ಕೇಳಿದ್ರೆ ನೈತಿಕ ಹಕ್ಕೇ ಇಲ್ಲ. 10 ವರ್ಷ ಮುಂಚೆ ನರೇಂದ್ರ ಮೋದಿ ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು 100 ದಿನಗಳಲ್ಲಿ ಕಪ್ಪು ಹಣ ತಂದು 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಎಲ್ಲಿ ಸ್ವಾಮಿ 15 ಲಕ್ಷ? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ 20 ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, 20 ಲಕ್ಷ ಉದ್ಯೋಗ ಕೊಡ್ಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀವಿ ಹೇಳಿದ್ರೆ ಎಲ್ಲಿ ಇದೆ ಡಬಲ್ ಇನ್ಕಮ್? ಪೆಟ್ರೋಲ್ ಬೆಲೆ 55 105ಕ್ಕೆ ತಲುಪಿದೆ, ಗ್ಯಾಸ್ ಬೆಲೆ 400ರಿಂದ 1200ಕ್ಕೆ ಹೋಗಿದೆ. ಇದೇನಾ ಇವರ ಅಭಿವೃದ್ಧಿ? ಕೇವಲ ಶ್ರೀಮಂತ ಪರವಾಗಿದ್ದ ಸರ್ಕಾರ ಕೇಂದ್ರ ಬಿಜೆಪಿ ಸರ್ಕಾರ ಅನ್ನ ಹೇಳಕ್ ಬಯಸ್ತಾ ಇದ್ದೇನೆ. ಒಟ್ಟಾಗಿ ನಮ್ಮ ಹೋರಾಟ ನಿರಂತರ. ಮುಂದಿನ ಈ ಚುನಾವಣೆಯಲ್ಲಿ ಇನ್ನೊಂದು 3 ತಿಂಗಳು ನಾವು ಜನರ ಹತ್ರ ಹೋಗ್ತೀವಿ. ನಾವು ಈ ಭ್ರಷ್ಟ ಏನು ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತೀವಿ ನಾವು. ಮತ್ತೆ ಈ ಬೆಲೆ ಏರಿಕೆ ಬಗ್ಗೆ ಹೇಳಿ ಬಿಜೆಪಿಯವ್ರನ್ನ ವಿಚಾರಗಳನ್ನು ಹೇಳೋದಕ್ಕೆ ಕೆಲಸ ನಾವು ಮಾಡ್ತೀವಿ. ಕರ್ನಾಟಕದಲ್ಲಿ ಕನಿಷ್ಠ 20 ಸೀಟ್ ನಾವು ಗೆಲ್ತೀವಿ, ವಿಶ್ವಾಸ ನಮ್ಗೆ ವ್ಯಕ್ತಪಡಿಸ್ತಾ ಇದ್ದೀವಿ ನಾವು. ಅದಕ್ಕೆ ಇವ್ರಿಗೆ ತೊಂದರೆ ಆಗಿದೆ, ಅದಕ್ಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ, ಅದಕ್ಕೆ ನಾವು ಕೊಟ್ಟಂತ ಯಾವುದೇ ಒಂದು ಅನುದಾನ ಕರ್ನಾಟಕಕ್ಕೆ ಬರ್ತಾ ಇಲ್ಲ. ಬಜೆಟ್ ಅಲ್ಲೂ ಕೂಡ ಏನ್ ಕೊಟ್ಟಿದ್ದಾರೆ? ಸೊ ಅದರಿಂದ ಈ ವಿಚಾರವಾಗಿ ನಾವು ಹೋರಾಟ ಮಾಡ್ತೀವಿ.